DCM ಭೇಟಿ ಬಳಿಕ ತೇಜಸ್ವಿ ಸೂರ್ಯ ರಿಯಾಕ್ಟ್ ಮಾಡಿದ್ದಾರೆ. 2 ಗಂಟೆ DCM ಜೊತೆ ಚರ್ಚೆ ನಡೆಸಿದ್ದೇನೆ. ಟನಲ್ ರಸ್ತೆ ಬಗ್ಗೆ ಸುದೀರ್ಘವಾಗಿ ಚರ್ಚೆಯಾಗಿದೆ. ಅರ್ಬನ್ ರೋಡ್ ಹಾಗೂ ಮೆಟ್ರೋ ಅಗತ್ಯ ಇದೆ. ಟನಲ್ ರೋಡ್ ಸಮಸ್ಯೆಗಳ ಬಗ್ಗೆ ವಿವರಿಸಲಾಗಿದೆ ಅಂತ DCM ಭೇಟಿ ಬಳಿಕ ತೇಜಸ್ವಿ ಸೂರ್ಯ ರಿಯಾಕ್ಟ್ ಮಾಡಿದ್ದಾರೆ. ಹೆಚ್ಚು ಬಸ್ ಹಾಗೂ ಮೆಟ್ರೋ ಸಂಚಾರಕ್ಕೆ ಆದ್ಯತೆ ನೀಡಬೇಕು ಅಂತ ನಾನು DCM ಅವರ ಬಳಿ ಪ್ರಸ್ತಾಪಿಸಿದ್ದೇನೆ. ಟನಲ್ ರೋಡ್ ಸಮಸ್ಯೆಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೇನೆ. 2 ಗಂಟೆ DCM ಜೊತೆ ಈ ಒಂದು ಡಿಸ್ಕಷನ್ ನಡೆದಿದೆ. ಟನಲ್ ರಸ್ತೆ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಆಗಿದೆ. ಅರ್ಬನ್ ರೋಡ್ ಹಾಗೂ ಮೆಟ್ರೋಗಳ ಅಗತ್ಯ ಇದೆ ಅಂತ DCM ಭೇಟಿ ಬಳಿಕ ತೇಜಸ್ವಿ ಸೂರ್ಯ ರಿಯಾಕ್ಟ್ ಮಾಡಿದ್ದಾರೆ. ಇನ್ನು ಸಾರ್ವಜನಿಕರು ವಾಹನ ಬಳಕೆಗೆ ಅವಕಾಶವನ್ನ ಹೆಚ್ಚಿಸಬೇಕು. 300 ಕಿಲೋಮೀಟರ್ ಸಬ್ ಅರ್ಬನ್ ರೋಡ್ ಹಾಗೂ ಮೆಟ್ರೋ ಅಗತ್ಯ ಇದೆ. ORR ರಸ್ತೆ ಹಾಗೂ ಬಸ್ ಲೈನ್ ಮಾಡಬೇಕು. BMTC ಹಾಗೂ ಪೊಲೀಸರ ಜಂಟಿ ಕಾರ್ಯಾಚರಣೆ ಮಾಡೋದನ್ನ ಸರಿಪಡಿಸಬೇಕು. ವಿದೇಶಿಗಳಲ್ಲಿ ಮೆಟ್ರೋ ವ್ಯವಸ್ಥೆ ಯಾವ ರೀತಿ ಇದೆ ಅದರ ಬಗ್ಗೆ ಅಧ್ಯಯನ ನಡೆಸಿ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ್ದೇವೆ. ಬೆಂಗಳೂರು ರಾಜಕೀಯ ಮೇಲಾಟಗಳ ಜಾಗ ಆಗಿದೆ. ನಮ್ಮ ಸಲಹೆಯನ್ನ ನಾವು ನೀಡಲಾಗಿದೆ. ಬೆಂಗಳೂರಿನ ರೆಡ್ ಲೈನ್ ಅದೇ ಮೆಟ್ರೋ ಇದೆ, ಮತ್ತೊಂದು ಕಡೆ ಡ್ಯೂಪ್ಲಿಕೇಶನ್ ಆಗ್ತಾ ಇದೆ. ಇದರ ಬಗ್ಗೆ ನಾವು ಕೆಲವೊಂದಿಷ್ಟು ಸಲಹೆಯನ್ನ ನೀಡಿದ್ದೇನೆ ಅಂತ DCM ಭೇಟಿ ಬಳಿಕ ತೇಜಸ್ವಿ ಸೂರ್ಯ ರಿಯಾಕ್ಟ್ ಮಾಡಿದ್ದಾರೆ.
ಇನ್ನು ORRಗೆ ಸಂಬಂಧಪಟ್ಟಂತೆ ಈಗಾಗಲೇ ORRನ ಒಂದು ಕಡೆಗೆ KR Pura metro station ಇದೆ, ಇನ್ನೊಂದು ಕಡೆಗೆ ಯೆಲ್ಲೋ ಲೈನ್ನ ಸಿಲ್ಕ್ ಬೋರ್ಡ್ ಸ್ಟೇಷನ್ ಇದೆ. ಈ ಮಧ್ಯದಲ್ಲಿರುವಂಥ ORRಗೆ ಒಂದು ಡೆಡಿಕೇಟೆಡ್ ಬಸ್ ಲೇನನ್ನು ಮಾಡಿ ಮೆಟ್ರೋದಲ್ಲಿ ಬರುವಂಥವ್ರು ಮತ್ತು ಆ ಕಡೆ ಮೆಟ್ರೋಲ್ಲಿ ಬರೋರಿಗೆ ಒಂದು ಲೂಪ್ನ ನೀವು ಸರ್ವಿಸ್ ಮಾಡಿದ್ರೆ ಡೆಡಿಕೇಟೆಡ್ ಬಸ್ ಲೇನ್ನಲ್ಲಿ ತಕ್ಷಣದಲ್ಲಿ ORRನ ಸಮಸ್ಯೆಯನ್ನು ದೊಡ್ಡ ಮಟ್ಟದಲ್ಲಿ ಕಡಿಮೆ ಮಾಡ್ಬೋದು ಅನ್ನುವಂಥ ಚರ್ಚೆ ಕೂಡ ಆಗಿದೆ. ಇನ್ನು BMLTA ಅನ್ನುವಂಥ ಪ್ರಾಧಿಕಾರ ಏನಿದೆ, ಆ ಪ್ರಾಧಿಕಾರಕ್ಕೆ ಒಬ್ಬರು ಚೇರ್ಮನನ್ನು ಅಪಾಯಿಂಟ್ ಮಾಡಬೇಕು. BMTC, metro, ಸಬರ್ಬನ್ನು ಈ ಎಲ್ಲರನ್ನ ಕೋಆರ್ಡಿನೇಷನ್ ಇಟ್ಕೊಂಡು, ಟ್ರಾಫಿಕ್ ಪೊಲೀಸು ಇವರೆಲ್ಲರನ್ನು ಕೋಆರ್ಡಿನೇಷನ್ ಇಟ್ಕೊಂಡು ಬೆಂಗಳೂರಿನ ಟ್ರಾಫಿಕ್ನ ಬಗ್ಗೆ ಹೇಗೆ ಒಂದು ಕಾಂಪ್ರಹೆನ್ಸಿವ್ ಐಡಿಯಾ ಕೊಡ್ಬೋದು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಆಗಿದೆ. ಬೆಂಗಳೂರಿಗೆ ಮೆಟ್ರೋ ತರೋದ್ರಲ್ಲಿ ಅವರ ಪಾತ್ರ ಏನಿತ್ತು ಅನ್ನೋದ್ರ ಬಗ್ಗೆ ಕೂಡ DK Shivakumar ಅವರು ನನಗೆ ತಿಳಿಸಿದ್ರು. SM Krishna ಅವರು, ಅನಂತಕುಮಾರ್ ಅವರು ಇದ್ದಂಥ ಸಂದರ್ಭದಲ್ಲಿ ಬೇರೆ ಬೇರೆ ದೇಶಗಳನ್ನು ನೋಡಿ ಬೆಂಗಳೂರಿಗೆ ಮೆಟ್ರೋ ಬರಬೇಕು ಅಂತ ಒಂದು ರಿಪೋರ್ಟ್ ಕೊಟ್ಟಿರುವಂಥ ಕೆಲಸ ಕೂಡ ಅವರು ತಿಳಿಸಿದ್ರು. ಹೀಗಿರಬೇಕಾದಾಗ ಎಷ್ಟು ಒಂದು ಗಂಟೆಗೆ ನಾವು ಎಷ್ಟು ಜನನ್ನ ಮೂವ್ ಮಾಡ್ಬೋದು ಜಾಸ್ತಿ ಅನ್ನೋದ್ರ ಕಡೆಗೆ ನಮ್ಮ ಆಲೋಚನೆ ಆಗಬೇಕು, ಕಾರ್ಗಳ ಬಗ್ಗೆ ಅಲ್ಲ ಅನ್ನುವಂಥ ವಿಚಾರವನ್ನು ತಿಳಿಸಿದೆ.